ಸಾಮವೇದದಂದು ತ್ವಷ್ಟ ಬ್ರಹ್ಮಾವತಾರವಾದ ಶಂಕರಾಚಾರ್ಯರೆಂದು ಹೇಳುತ್ತಿರುವುದು ಅವರು ಸರಸ್ವತಿ ಪೀಠದವರು. ಆ ಪೀಠಕ್ಕೆ ಸಾಮವೇದವು ಶ್ರುತಿ ಪ್ರಮಾಣವು. ಕಾಂಡವಸನ ಬಾಹರ್ಸ್ವತ್ವದಲ್ಲಿ ಅರ್ಧರಾತ್ರಿಯ ಎರಡೂವರೆ ಘಟಿಯು ಆದ ನಂತರ ಬೃಹಸ್ಪತಿ ಸವನದಲ್ಲಿ ಹೇಳಿರುವ ಸಾಮದಲ್ಲಿ ಓಂ ಕ್ಲೀಂ ಗ್ರೀಂ ಶ್ರೀಂ ಗ್ರಾಂ ಮೌಂ ಶ್ರಾಂ ಅಂ ಮೌಂ ಡಂ ಬೂಂ ವಂ ಆಂ ರಂ ಯಂ ಹೀಗೆ ಹದಿನೈದು ಬೀಜಾಕ್ಷರಗಳು. ಅದರಲ್ಲಿ ಎಂಟು ಬೀಜಾಕ್ಷರಗಳಿಗೆ ಏಕಮಾತ್ರೆ, ದ್ವಿಮಾತ್ರೆ, ತ್ರಿಮಾತ್ರೆ, ಚತುರ್ಮಾತ್ರೆ. ಈ ವರ್ಣವು ಉದಾತ್ತ ಅನುದಾತ್ತ ದೀರ್ಘ ಸ್ವರವು ಎಂಬತ್ನಾಲ್ಕು ರುಕ್ಕುಗಳಲ್ಲಿ ನೂರ ಇಪ್ಪತ್ತೆಂಟು ಓಂಕಾರದಲ್ಲಿ ಅಕಾರ ಊಕಾರ ಮಕಾರವೆಂದು ಹೇಳಿರುವ ಊಕಾರದಲ್ಲಿ ತಕಾರ ಊಕಾರ ಓಂಕಾರವೆಂಬ ಈ ಮೂರಕ್ಕೆ ಅಥರ್ವಣ ವೇದದಲ್ಲಿ ಕೆಲವು ರುಕ್ಕುಗಳಿಂದ ಕಂ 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 ಡಂ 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 ಗಂ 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 ಈ ಬೀಜಾಕ್ಷರಗಳ ಒಂದು ಶಬ್ದ ಸ್ಪರ್ಶ ರೂಪ ರಸ ಗಂಧ ಮಹಾಭಾಷ್ಯ ಪ್ರಮಾಣವು ವಿದ್ಯಾರಣ್ಯ ಭಾಷೆಯಲ್ಲಿ ನೋಡಿದರೆ ವಿರಾಟ್ ಪಶ್ಚಿಮ ಮುಖವು ವಿಶ್ವಬ್ರಹ್ಮನಿಗೆ ಉಪನಿಷದ್ ವಾಕ್ಯದಲ್ಲಿ ಹೇಳುತ್ತಿರುವುದು. ಶಂಕರಾಚಾರ್ಯರು ಸರಸ್ವತಿ ಪೀಠವನ್ನು ಸ್ಥಾಪನೆ ಮಾಡಿರುವುದು. ಋಗ್ವೇದದ ನೂರ ಇಪ್ಪತ್ತೆಂಟು ಓಂಕಾರದ ಈ ಬೀಜಾಕ್ಷರದಿಂದ ಯಂತ್ರ ಸ್ಥಾಪನೆ, ಜಲಸ್ತಂಭ ಮೊದಲಾದವನ್ನು ಮಾಡಿದರು. ನಿಮ್ಮ ಪೂರ್ವಿಕರು ವ್ಯಾಸನು ಮೊದಲಾದವರು ವಿಶ್ವಬ್ರಹ್ಮರಲ್ಲಿ ಸೇವೆಯನ್ನು ಗೈದು ಮಂತ್ರೋಪದೇಶಗಳನ್ನು ಪಡೆದುದರಿಂದ ನೀವು ವಿಪ್ರರೆಂದು ಹೇಳಿಕೊಳ್ಳಬೇಕಲ್ಲದೆ ಬ್ರಹ್ಮ ಋಷಿಗಳೆಂದು ಹೇಳಲಾಗದು. ನಾವು ಪಂಚ ಸೃಷ್ಟಿಗೆ ಕಾರಣ ಕರ್ತವ್ಯ ನಿತ್ಯ ನಿತ್ಯವು ಯಜ್ಞಕರ್ತ್ರ ಯಜ್ಞ ಭೋಕ್ತ ಯಜ್ಞ ಭರ್ತೃ ಸದಾ ಚರಾಚರ ಲಯ ಪೋಷಣ ವಿರಾಟ್ ರೂಪೋ ನಾರಾಯಣರಾದ ನಮಗೆ ವೇದ ವಿಧಿ ಇಲ್ಲವೆಂದು ನೀವು ಹೇಳುತ್ತಿರುವುದು ನ್ಯಾಯ ವಿರೋಧವು. ನಿಮ್ಮ ಪೂರ್ವಿಕರ ತಂತ್ರೋಪಾಯಗಳಿಂದ ಈ ಲೋಕದ ಸಂರಕ್ಷಣೆ ನಶಿಸುತ್ತಾ ಬಂದಿದೆ. ಐದು ವೇದಗಳನ್ನು ನಿಮ್ಮ ವ್ಯಾಸನು ನಾಲ್ಕು ವೇದವಾಗಿಸಿದನು. ನೀವು ನಿಮ್ಮ ತಂತ್ರೋಪಾಯಗಳನ್ನು ಬಳಸಿ ಅಧರ್ಮ ಬೋಧನೆಯನ್ನು ಮಾಡುತ್ತಾ ಬಂದಿರುವಿರಿ. ತಿಥಿ ರೂಪ ಮನೋಪ್ರೋಕ್ತಂ ವಾರಸ್ಯ ಮಯ ಸಂಭವ ನಕ್ಷತ್ರಂ ತ್ವಷ್ಟರು ಪಂಚ ಶಿಲ್ಪಿ ಯೋಗಂತ ದೈವ ದೈವಚ ವಿಶ್ವಜ್ಞಕರಣಂ ಚೈವ ಪಂಚಾಂಗೋ ಅಧಿದೇವತಃ. ತಿಥಿ ಮನುಬ್ರಹ್ಮನಿಂದಲೂ, ವಾರವು ಮಯಬ್ರಹ್ಮನಿಂದಲೂ, ನಕ್ಷತ್ರ ತ್ವಷ್ಟ ಬ್ರಹ್ಮನಿಂದಲೂ, ಯೋಗವು ಶಿಲ್ಪ ಬ್ರಹ್ಮನಿಂದಲೂ, ಕರಣವು ವಿಶ್ವಜ್ಞ ಬ್ರಹ್ಮನಿಂದಲೂ ಉತ್ಪತ್ತಿಯಾದ್ದರಿಂದ ಈ ಐವರು ಪಂಚಾಂಗಕ್ಕೆ ಅಧಿದೇವತೆಗಳು.
ಪೃಥ್ವಿ ಮನುರೂಪವು, ಜಲವು ಮಯರೂಪವು, ತೇಜ ತ್ವಷ್ಟ ಸ್ವರೂಪವು, ವಾಯುವು ಶಿಲ್ಪ ಸ್ವರೂಪವು, ಆಕಾಶವು ವಿಶ್ವಜ್ಞ ಸ್ವರೂಪವು. ಈ ಐವರು ನಿರ್ಣಯ ವೇದೋಕ್ತ ಪ್ರಕಾರ ಉದಕ, ಕುಂಭ, ವೇದಿಕೆ, ಪಾತ್ರೆಗಳು ಮೊದಲಾದವನ್ನು, ವಿಧಿ ಕ್ರಮಗಳನ್ನು, ಗ್ರಹಾಲಯ ಪೂಜಾ ವಿಗ್ರಹಗಳನ್ನು, ಷೋಡಶ ಕರ್ಮಗಳನ್ನು, ಎಲ್ಲ ವರ್ಣಾಶ್ರಮದವರಿಗೂ ಜೀವನುದ್ಯೋಗ ಕರಮುದ್ರೆಗಳನ್ನು, ಸರ್ವಾಧಾರೋತ್ಪತ್ತಿಗಳು ಸಹ ಇಹ ಪರವನ್ನು ಹೊಂದುವಂತೆಯೂ ವೇದ ವಿಧಿಗಳನ್ನು, ಜಯಾಪಜಯಗಳನ್ನು, ಜನನ ಮರಣೋತ್ಪತ್ತಿ ಏರ್ಪಾಡುಗಳನ್ನು ಆದಿಯಿಂದಲೂ ನಡೆಸಿಕೊಟ್ಟವರು ಪಂಚಬ್ರಹ್ಮ ವಂಶಸ್ಥರಾದ ನಾವುಗಳಲ್ಲದೆ ನೀವುಗಳಲ್ಲ. ಹೀಗಿರುವಾಗ ನಮಗೆ ವೇದದ್ವಾರ ಇಲ್ಲವೆಂದು ಹೇಗೆ ಹೇಳುತ್ತೀರಿ? ನೀವು ಹತ್ತಾರು ಕುಲಸ್ಥರಿಂದ ಉದ್ಭವಿಸಿದ್ದರಿಂದ ನೀವೇ ಅಸುರರೆಂದು ನಿಮ್ಮ ಪುರಾಣವೇ ಹೇಳುತ್ತದೆ. ದೇವೋ ಮುನಿದ್ವಿಜೋ ರಾಜ ವೈಶ್ಯ ಶೂದ್ರೋ ಬಿಡಾಲಕ ಪಶುಮ್ಲೇಂಚ ಶ್ರಂಡಾಲೋ ದಶವಿಪ್ರ ಪ್ರಕೀರ್ತಿತ. ಹೊಲೆಯ ಕುಲದಲ್ಲಿ ಹುಟ್ಟಿ ಹೊಲೆಯನನ್ನು ದೂಷಿಸುವ ದ್ವಿಜರಿಗೇಕೆ ಇಂಥ ಚೋರತನವು? ಆದಿ ಲುಟ್ಟಿದವನ ಅರಸಿತ ನೋಡಲು ವಿಶ್ವದಾಭಿರಾಮ ಕೇಳು ವೇಮ ಎಂಬ ವೇಮಣ್ಣನವರ ವಾಕ್ಯ ಪ್ರಕಾರ ಪೌರೋಹಿತ್ಯ ರಜಕ ಜನ ಗ್ರಾಮಣಿತ್ವಂ ಗ್ರಾಮಣಿತ್ವಂ ನಿಯೋಗಂ ಪರಾಧಿಪತ್ಯ ಅನೃತ ವಚನಂ ಸಾಕ್ಷಿವಾದ ಪರಾಣ್ಣಂ ಬ್ರಹ್ಮದ್ವೇಷಂ ಕಲುರ ಜನಿತಂ ಪ್ರಾಣಿನ ನಿರ್ಣಯತ್ಯಂ ಬೂದಿ ಹೋಮಂ ಪಶುಪತೆ ಜನ್ಮ ಜನ್ಮಾಂತರೇಪಿ ಎಂದಿರುವ ಶಾಸ್ತ್ರ ಪದ್ಧತಿಯಂತೆ ಕೊಡುವವರಿಗಿಂತಲೂ ತೆಗೆದುಕೊಳ್ಳುವವರಿಗೆ ಮಹಾಪಾಪ ಅಂಟುವುದೆಂದು ಹೇಳಿರುವಾಗ ತಮ್ಮ ತಮ್ಮ ಜೀವನ ವೃತ್ತಿಯೋಪಾಯಕ್ಕೆ ಸಕಲ ವರ್ಗದವರಲ್ಲಿ ಮೃತ ಹೊಂದಿದವರ ಪಿತೃಗಳಿಗೆ ಪಿತೃಭಾವವಾಗಿಯೂ, ಸ್ತ್ರೀಯರು ಮೃತ ಹೊಂದಿದರೆ ಸ್ತ್ರೀ ಭಾವವಾಗಿಯೂ ಕಾಲುಂಗುರ, ಬಳೆ, ರವಿಕೆ, ಸೀರೆ ಮೊದಲಾದವನ್ನು ಇಚ್ಛಿಸಿ ತೆಗೆದುಕೊಳ್ಳುವುದು. ಕ್ಷತ್ರಿಯ, ವೈಶ್ಯ, ಶೂದ್ರರು ಈ ಮೂವರು ಪುರುಷ ಸೂಕ್ತ ಪ್ರಕಾರ ಬ್ರಹ್ಮ ವಂಶವಾಗಿದ್ದರೂ ನಮಸ್ಕಾರವನ್ನು ಮಾಡಿ ಬ್ರಾಹ್ಮಣನೂ ಕೂಡ ನಮಸ್ಕಾರವನ್ನು ಮಾಡಬೇಕೆಂದು ವೇದ ವಿಧಿ ಇರುವಾಗ ಹಾಗೆ ಮಾಡದೆ ನೀವು ಎಡಗೈಯನ್ನು ಎತ್ತಿ ತೋರಿಸುವುದು ವೀರ ಮುಷ್ಟಿಯಿಂದ ಬಲಗೈಯನ್ನು ಕಳೆದುಕೊಂಡ ನಿಮ್ಮ ವ್ಯಾಸನು ಕಲ್ಪಿಸಿದ ನಿಮ್ಮ ಆಚಾರಕಾಂಡದಲ್ಲಿ ಇಟ್ಟಿರುವುದಕ್ಕಲ್ಲವೇ? ನೀವು ಎಂತವರೆಂದರೆ ಆನೆಯು ತನ್ನ ಮಸ್ತಕವನ್ನು ಕೆರೆದುಕೊಳ್ಳಲು ತಾನೇ ಅಂಕುಶವನ್ನೆತ್ತಿ ಮಾವುತನ ಕೈಗೆ ಕೊಟ್ಟಂತಾಗಿದೆ. ಈ ವಿಷಯವನ್ನು ಪಕ್ಷಿಗಳು ಮೃಗಗಳು ಸಹ ಅರಿತುಕೊಳ್ಳುವವು. ಹೇಳದೆ ಅರಿತುಕೊಳ್ಳುವವನೇ ಪಂಡಿತನು. ನೀವು ಹಾಗೆ ಅರಿತುಕೊಳ್ಳದೆ ಹೋದರೆ ಒಣ ಬುದ್ಧಿವಂತಿಕೆಯಿಂದ ಬಂದ ಪ್ರಯೋಜನವೇನು? ಆದ್ದರಿಂದ ನಾವು ವೇದ ವಿಧಿ ಪ್ರಕಾರ ಮಾಡುವ ವಿವಾಹವನ್ನು ನೀವು ನಿಮ್ಮವರ ಪುರಾಣೋಕ್ತ ವಿಧಿ ಪ್ರಕಾರ ಮಾಡುವಂತೆ ಹೇಳಿದರೆ ನಿಮ್ಮ ಆಕ್ಷೇಪಣೆಯು ತಪ್ಪಾಗಿ ನೀವು ತಪ್ಪುಗಳಿಗೆ ಪಾತ್ರರಾಗುವಿರಿ. ಅದು ಹೇಗೆಂದರೆ, ತನಗೆ ಹಿತವನ್ನು ಮಾಡುವ ಮಿತ್ರನ ಮಾತನ್ನು ಕೇಳದವನು ಔಷಧವನ್ನೊಲ್ಲದ ರೋಗಿ ಇದ್ದಂತೆ ರೋಗದ ಪಾಲಾಗುವನು. ಅಲ್ಲದೆ ಬೇಡುವುದು, ಲಾಲನೆ ಕೊಡುವುದು, ತಪವು, ಸತ್ಯವು, ದೃಢವು, ಒಪ್ಪಿಗೆ, ನಿರಪೇಕ್ಷೆ ಎಂಬ ಈ ಎಂಟು ಧರ್ಮ ವಿಧಿಯನ್ನು ತಿಳಿದಿದ್ದರೂ ಪ್ರಯೋಜನವಿಲ್ಲ. ಅದು ಹೇಗೆಂದರೆ ತನ್ನ ಸ್ವಭಾವವು ಹೇಗೋ ಹಾಗೆಯೇ ನಡೆಯುತ್ತದೆಯಲ್ಲದೆ ವಿರೋಧವಾಗಿ ನಡೆಯದು.